ಮಹಾರಾಷ್ಟ್ರ ಹಾಗೂ ಕೃಷ್ಣಾ ಅಚ್ಚುಕಟ್ಟು ಪ್ರದೇಶದಲ್ಲಿ ನಿರಂತರವಾಗಿ ಮಳೆ ಆಗ್ತಿದೆ. ಹೀಗಾಗಿ ಬಸವಸಾಗರ ಜಲಾಶಯಕ್ಕೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತದೆ. ಹೀಗಾಗಿ ಬಸವಸಾಗರ ಜಲಾಶಯದಿಂದ ಕೃಷ್ಣಾ ನದಿಗೆ ಎರಡು ಲಕ್ಷ ಎಂಬತ್ತು ಸಾವಿರ ಕ್ಯೂಸೆಕ್ ನೀರನ್ನು ಹರಿಬಿಡಲಾಗಿದೆ. ಬಸವಸಾಗರದ ಜಲಾಶಯದಿಂದ ಕೃಷ್ಣಾ ನದಿಗೆ ಸಾಕಷ್ಟು ನೀರು ಬಿಟ್ಟಿರೋ ಪರಿಣಾಮವಾಗಿ ಸಂಪೂರ್ಣವಾಗಿ ಸೇತುವೆಗಳು ಈಗ ಮುಳುಗಡೆ ಸಹಿತ ಆಗಿರೋದು. ಸದ್ಯ ಈಗ ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕಿನ ಕೊಳ್ಳೂರು ಗ್ರಾಮದ ಹೊರಭಾಗದಲ್ಲಿರುವಂಥ ಸೇತುವೆ ಬಳಿ ಇದ್ರೆ ಈ ಒಂದು ಸೇತುವೆ ಏನಿದೆ ರಾಯಚೂರಿಂದ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗೆ ಸಂಪರ್ಕ ಕೊಂಡಿಯಾಗಿರುವಂಥ ಪ್ರಮುಖವಾದ ಸೇತುವೆ. ಆದರೆ ಈಗ ಹೆಚ್ಚಿನ ಪ್ರಮಾಣದಲ್ಲಿ ಕೃಷ್ಣಾ ನದಿಗೆ ನೀರು ಬಿಟ್ಟಿರುವ ಕಾರಣಕ್ಕಾಗಿ ಸೇತುವೆ ಕಂಪ್ಲೀಟ್ ಆಗಿ ಈಗ ಜಲಾವೃತ ಕೂಡ ಆಗಿದೆ. ಸೇತುವೆ ಜಲಾವೃತ ಆದ ಕಾರಣಕ್ಕಾಗಿ ವಾಹನ ಸಂಚಾರಕ್ಕೆ ಬ್ರೇಕನ್ನು ಹಾಕಲಾಗಿದೆ. ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಏನು ಎರಡು ನದಿ ಈ ಒಂದು ಸೇತುವೆ ಎರಡು ಬದಿಯಲ್ಲಿ ಬ್ಯಾರಿಕೇಡ್ ಹಾಕುವ ಮೂಲಕ ವಾಹನಗಳಿಗೆ ಸಂಚಾರ ಮಾಡದಂತೆ ಸೂಚಕ ಸೂಚನೆ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಬ್ರೇಕ್ ಹಾಕುವಂಥ ಕೆಲಸ ಕೂಡ ಮಾಡಿದ್ದಾರೆ. ಈ ಒಂದು ಸೇತುವೆ ಜಲಾವೃತ ಆದ ಕಾರಣಕ್ಕಾಗಿ ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದರೆ ಇಲ್ಲಿ ರಾಯಚೂರು ಜಿಲ್ಲೆಯ ದೇವದುರ್ಗದಿಂದ ಕಲಬುರಗಿ ಮತ್ತು ಯಾದಗಿರಿ ಕಡೆ ಹೋಗುವಂಥ ಸಾವಿರಾರು ವಾಹನಗಳಿಗೆ ವಾಹನ ಸಂಚಾರಕ್ಕೆ ಅನಾನುಕೂಲ ಕೂಡ ಆಗಿದೆ. ಯಾಕಂದರೆ ದೇವದುರ್ಗದಿಂದ ಶಾಪೂರ್ ಸೇರಿದಂತೆ ಸುರಪುರ ಈ ಭಾಗಕ್ಕೆ ಹೋಗಬೇಕಾದ್ರೆ ಇದೇ ಮಾರ್ಗವಾಗಿ ಹೋಗ್ತಿದ್ರು. ಈಗ ಈ ಒಂದು ಸೇತುವೆ ಮುಳುಗಡೆ ಆದ ಕಾರಣಕ್ಕಾಗಿ ಸುತ್ತ ನೂರು ಕಿಲೋಮೀಟರ್ ದೂರದಿಂದ ಬ ಬರುವಂಥ ಪರಿಸ್ಥಿತಿ ಕೂಡ ಈಗ ನಿರ್ಮಾಣ ಆಗಿದೆ. ಪ್ರತಿ ವರ್ಷ ಈ ಒಂದು ಸೇತುವೆ ಮುಳುಗಡೆ ಆದ ಸಂದರ್ಭದಲ್ಲಿ ಈ ವಾಹನ ಸವಾರರು ಸಮಸ್ಯೆಯನ್ನು ಅನುಭವಿಸ್ತಾರೆ. ಸಾಕಷ್ಟು ರೈತರು ರೈತರು ಮತ್ತು ಆಸ್ಪತ್ರೆಗೆ ಹೋಗಬೇಕಾದ್ರೂ ಸಹಿತ ಈ ಒಂದು ಕೊಳ್ಳೂರು ಸೇರಿದಂತೆ ಬೇರೆ ಬೇರೆ ಟೊಣ್ಣೂರು ಸೇ ಈ ಒಂದು ಭಾಗದ ಜನರು ದೇವದುರ್ಗ ಭಾಗ ದೇವದುರ್ಗ ಹಾಗೂ ರಾಯಚೂರಿಗೆ ಹೋಗ್ತಾರೆ. ಆದರೆ ಈ ಒಂದು ಸೇತುವೆ ಮುಳುಗಡೆ ಆದ ಕಾರಣಕ್ಕಾಗಿ ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ. ಯಾಕಂದರೆ ರೈತರು ಕೃಷಿ ಏನು ವಸ್ತುಗಳನ್ನು ತರಬೇಕಾದ್ರೂ ಜೊತೆಗೆ ಆಸ್ಪತ್ರೆಗೆ ಯಾರಿಗಾದ್ರೂ ಕರ್ಕೊಂಡು ಹೋಗ್ಬೇಕಾದ್ರೆ ಇದೇ ಮಾರ್ಗವಾಗಿ ಹೋಗ್ತಿದ್ರು. ಆದರೆ ಸೇತುವೆ ಈಗ ಸಂಪೂರ್ಣವಾಗಿ ಜಲಾವೃತ ಆದ ಕಾರಣಕ್ಕಾಗಿ ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಾರೆ. ನನ್ನ ಜೊತೆ ಈ ಒಂದು ಕೊಳ್ಳೂರು ಗ್ರಾಮದ ಗ್ರಾಮಸ್ಥರಿದ್ದಾರೆ, ಅವ್ರ ಜೊತೆ ಮಾತಾಡ್ತೀನಿ. ಸರಿಗ ಈಗ ಎರಡು ಲಕ್ಷ ಎಂಬತ್ತು ಸಾವಿರ ಕ್ಯೂಸೆಕ್ ನೀರು ಬಿಟ್ಟರ ಕಾರಣಕ್ಕಾಗಿ ಸೇತುವೆ ಸ ಕಂಪ್ಲೀಟ್ ಆಗಿ ಮುಳುಗಡೆ ಆಗಿದೆ. ಸೊ ಇದರಿಂದ ಯಾವ ರೀತಿ ಸಮಸ್ಯೆ ಆಗ್ತಿದೆ ನಿಮಗೆ?
ಸರ್, ಇದು ಸೇತುವೆ ರಾಯಚೂರು ಯಾದಗಿರಿ ಗುಲ್ಬರ್ಗ ಜಿಲ್ಲೆಗೆ ಸಂಪರ್ಕ ಕಲಿಸ್ಬೇಕಂತ ಸೇತುವೆ ಆಗಿದೆ ಸರ್. ಇದು ಸುಮಾರು ನಲವತ್ತೈದು ವರ್ಷದಿಂದ ಸೇತುವೆ ಇದೆ ಸರ್. ಪ್ರತಿ ವರ್ಷ ಮುಳುಗ್ತಾ ಇದೆ ಸರ್. ನಾವು ಪ್ರತಿ ವರ್ಷ ಬರ್ತಕ್ಕಂಥ ಸರ್ಕಾರದವ್ರಿಗೆ ಹೇಳ್ತಾ ಇದ್ದೀವಿ ಸರ್, ಅವ್ರ ಮ್ಯಾಗ ಇವರು ಇವ್ರ ಮ್ಯಾಗ ಅವ್ರು ಆಗ್ತಾನೆ ಹೋಗ್ತಾ ಇದ್ದಾರೆ ಸರ್. ಇದಕ್ಕೊಂದು ಶಾಶ್ವತವಾದಂಥ ಪರಿಹಾರ ಮಾಡ್ತಾಯಿಲ್ಲ ಸರ್. ನಾವು ಶಾಸಕರಿಗೆ ಹೇಳಿದ್ದೀವಿ, ಸಚಿವರಿಗೆ ಹೇಳಿದ್ದೀವಿ, ಹೋದ ಸರ್ತಿ ಬಂದಿರತಕ್ಕಂಥ ಹೊಸ ಎಂ ಪಿ ಆದಂಥ ಬಿ ಇದು ನಾಯಕ್ ಸರ್ಗೆ ಕೂಡ ಹೇಳಿದ್ವಿ, ಕುಮಾರ್ ನಾಯಕ್ ಅವ್ರಿಗೆ ಹೇಳಿದ್ದೀವಿ ಸರ್.
ಕುಮಾರ್ ನಾಯಕ್ ಕುಮಾರ್ ನಾಯಕ್
ಇದ್ರ ಬಗ್ಗೆ ಇದು ಮಾಡ್ತಂದು. ಯಾಕಂದ್ರೆ ಸರ್, ಇದು ರಾಯಚೂರು ಮತ್ತು ಶಾಪುರ ಜಿಲ್ಲಾ ಇದು ತಾಲೂಕಿಗೆ ಸಂಬಂಧಪಟ್ಟದ್ದಿದೆ ಸರ್. ಅದಕ್ಕಾಗಿ ಒಬ್ಬರಿಗೆ ಬರ್ತಾಕಲ್ಲ, ಇಬ್ಬರು ಕೂಡಿ ನಮಗೆ ರೈತರಿಗೆ ಅನುಕೂಲ ಮಾಡಿ ಕೊಡ್ಬೇಕು. ಯಾಕಂದ್ರೆ ನಮ್ಮ ಕೊಳ್ಳೂರಲ್ಲಿ ಹತ್ತೇ ಕಿಲೋಮೀಟರ್ ಸರ್ ದೇವದುರ್ಗ. ರೈತರು ತರ್ತಕ್ಕಂಥ ರಸಗೊಬ್ಬರ ಇರ್ಬೋದು, ಕ್ರಿಮಿನಾಶಕಗಳು ತರಕ್ಕೆ, ಮತ್ತು ಆಸ್ಪತ್ರೆಗೆ ಸ್ಕೂಲ್ ಹುಡುಗರಿಗೆ ಇವತ್ತು ಸ್ಕೂಲ್ ನಿನ್ನೆಲೆ ಎರಡು ದಿನ ಮನೇಲೇ ಇದ್ದಾವೆ ಸರ್ ಸ್ಕೂಲ್ ಹುಡುಗರು. ಅದಕ್ಕೆ ಭಾಳಷ್ಟು ತೊಂದರೆ ಆಗ್ತಿದೆ ಸರ್. ಇದ್ರ ನಾವು ಎತ್ತರ ಮಾಡ್ಬೇಕಂದ್ರೆ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೀವಿ ಸರ್.
ಅಲ್ಲ, ಈಗ ನಿತ್ಯ ಸಾವಿರಾರು ವಾಹನ ಸಂಚಾರ ಆಗುತ್ತೆ. ಸೊ ಈಗ ಯಾವಾಗಿಂದ ವಾಹನ ಸಂಚಾರಕ್ಕೆ ಬ್ರೇಕ್ ಹಾಕಲಾಗಿದೆ ಅಂತ ಇಲ್ಲಿ?
ಸರ್, ನಿನ್ನೆ ಮಧ್ಯಾಹ್ನ ಡಿ ಸಿ ಮತ್ತು ಎಸ್ ಪಿ ಸರ್ ಬಂದ ಮೇಲೆ ಎರಡು ಗಂಟೆಲಿ ಬಸ್ ಸಂಚಾರ ಸಂಪೂರ್ಣ ಬಂದ್ ಮಾಡಿದ್ರು ಸರ್. ಸಾಯಂಕಾಲ ಆರು ಗಂಟೆ ಆದಮೇಲೆ ಸರ್ ಎಲ್ಲ ವಾಹನಗಳು ಕೂಡ ಸಂಪೂರ್ಣವಾಗಿ ಬಂದ್ ಮಾಡಿದ್ದಾರೆ ಸರ್.
ಇದರಿಂದ ಭಾಳಷ್ಟು ಅನಾನುಕೂಲ ಆಗಿದೆ ಸರ್. ಓಡಾಡ್ಲಿಕ್ಕೆ ರೈತರಿಗೆ ಮತ್ತು ಶಾಲಾ ಮಕ್ಕಳಿಗೆ ಅಂತ ಆಸ್ಪತ್ರೆಗಳು ಭಾಳಷ್ಟು ತೊಂದರೆ ಆಗಿದೆ ಸರ್.
ಇಲ್ಲಿರುವಂಥ ಸ್ಥಳೀಯರು ಹೇಳುವಂಥ ಮಾತಾಗಿದೆ, ನಿನ್ನೆ ಮಧ್ಯಾಹ್ನದಿಂದ ಈ ಒಂದು ಸೇತುವೆ ಕಂಪ್ಲೀಟ್ ಆಗಿ ಮುಳುಗಡೆ ಆಗಿದೆ. ಹೀಗಾಗಿ ವಾಹನ ಸಂಚಾರಕ್ಕೆ ಬ್ರೇಕ್ ಹಾಕಲಾಗಿದೆ. ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯಿಂದ ಎರಡೂ ಕಡೆ ಬ್ಯಾರಿಕೇಡ್ ಹಾಕುವ ಮೂಲಕ ಯಾವುದೇ ವಾಹನ ಸಂಚಾರಕ್ಕೆ ಅವಕಾಶ ಕೊಟ್ಟಿಲ್ಲ. ಈಗ ಸದ್ಯ ಕಂಪ್ಲೀಟ್ ಆಗಿ ಸೇತುವೆ ಮುಳುಗಡೆ ಆಗಿದೆ. ಆದರೆ ಸೇತುವೆ ಮುಳುಗಡೆ ಆದಾಗ ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸಬೇಕಾಗುತ್ತೆ. ಹೀಗಾಗಿ ಈ ಒಂದು ಸೇತುವೆಯನ್ನು ಮೇಲ್ದರ್ಜೆಗೇರಿಸುವ ಮೂಲಕ ಪ್ರತಿ ಬಾರಿ ಮಳೆಗಾಲದಲ್ಲಿ ಮಳೆ ಬಂದಾಗ ಏನು ನದಿಗೆ ಅಪಾರ ಪ್ರಮಾಣದ ಪ್ರವಾಹದ ನೀರು ಬಂದಾಗ ಮುಳುಗಡೆ ಆಗದಂತೆ ಕ್ರಮ ವಹಿಸಬೇಕಂತೇಳಿ ಇಲ್ಲಿರುವಂಥ ಸ್ಥಳೀಯರು ಆಗ್ರಹಿಸಿದ್ದಾರೆ. ಕ್ಯಾಮ್ರಾಮನ್ ಶಿವಶಂಕರ್ ಜೊತೆ ಅಮೀನ್, ಟಿವಿ ನೈನ್, ಯಾದಗಿರಿ.